ಆನೇಕಲ್ ತಾಲೂಕಿನ ಮುತ್ತನಾಲೂರು ಗ್ರಾಮದ ನಿವಾಸಿಯಾದ ಲಲಿತ್ ಸಾಯಿರ್ ಅವರು ಹತ್ತನೇ ತರಗತಿಯ ವಿದ್ಯಾರ್ಜನೆ ಮಾಡುತ್ತಿದ್ದು ಜೊತೆಗೆ ಸ್ವಯಂ ಬೋಲ್ಟ್ ಸಾಫ್ಟ್ವೇರ್ ರೂಪಿಸಿದ್ದು ಈ ಯೋಜನೆಯು ಐಐಎಂ ಮತ್ತು ಐಐಟಿ ಕಾನ್ಪುರಕ್ಕೆ ಆಯ್ಕೆಯಾಗಿದ್ದು ಇನ್ನು ಯುವ ಪ್ರತಿಭೆ ಲಲಿತ್ ಸಾಯಿರವರು ಇನ್ನಷ್ಟು ಹೊಸ ಹೊಸ ಸಂಶೋಧನೆಯನ್ನು ಮಾಡಿ ಹೊಸ ದಾಖಲೆಯನ್ನು ಸೃಷ್ಟಿಸಲಿ ಜೊತೆಗೆ ಆನೇಕಲ್ ತಾಲೂಕಿನ ಹೆಸರನ್ನು ಇಡೀ ದೇಶದಾದ್ಯಂತ ಪಸರಿಸಲಿ ವಿದ್ಯಾರ್ಥಿಯ ಜೊತೆಗೆ ನಾವಿದ್ದೇವೆ ಎಂದು ಶುಭ ಹಾರೈಸಿ ಇಂದು ಜಯ ಕರ್ನಾಟಕ ಸಂಘಟನೆಯ ಆನೇಕಲ್ ತಾಲೂಕು ಅಧ್ಯಕ್ಷ ಕಿರಣ್ ಪ್ರಭಾಕರ್ ರೆಡ್ಡಿರವರ ನೇತೃತ್ವದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳು ಮುತ್ತನಾಲೂರು ಗ್ರಾಮಕ್ಕೆ ತೆರಳಿ ವಿದ್ಯಾರ್ಥಿ ಲಲಿತ್ ಸಾಯಿರವರಿಗೆ ಗೌರವ ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿದ್ರು ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶ್ರೀನಿವಾಸ ರೆಡ್ಡಿ ಮುತ್ತನಾಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿಂಗೇನ ಅಗ್ರಹಾರ ಗೌರೀಶ್ ಜಯರಾಮ್ ಸರ್ಜಾ ಮುಖಂಡರಾದ ಸುರೇಶ್ ರೆಡ್ಡಿ ಜಯ ಕರ್ನಾಟಕ ಸಂಘಟನೆಯ ರವಿಕುಮಾರ್ ವಿನೋದ್ ಮೂರ್ತಿ ನವೀನ್ ಮಂಜುನಾಥ್ ಮಧು ಪ್ರಕಾಶ್ ರಮೇಶ್ ಸುರೇಶ್ ಮಹೇಶ್ ಶಿವರಾಜ್ ಲಕ್ಷ್ಮೀ ಶಾಹೀನ್ ಜಗದೀಶ್ ಬಂಗಾರಬಾಬು ಬಾಬು ತರುಣ್ ಮೊದಲಾದವರು ಇದ್ದರು ನಮ್ಮ ಆನೆಕಲ್ ನಮ್ಮ ಹೆಮ್ಮೆ ಅಂತೇಳಿ ನಾನು ಟೈಟಲ್ ಅನ್ನು ಕೊಟ್ಟಿದ್ದೆ ನಿಜವಾಗಲೂ ಇವತ್ತು ಹೆಮ್ಮೆ ಪಡುವಂಥ ವಿಚಾರ ಯಾಕಂದರೆ ಎಲ್ಲೋ ಗಡಿ ಭಾಗದಲ್ಲಿರುವಂತಹ ನಮ್ಮ ಆನೆಕಲ್ ತಾಲೂಕು ಅದರಲ್ಲೂ ವಿಶೇಷವಾಗಿ ನಮ್ಮ ಮುತ್ತನಲ್ಲೂರು ಗ್ರಾಮದಲ್ಲಿ ಒಂದು ಯುವ ಪ್ರತಿಭೆ ಹತ್ತನೇ ಕ್ಲಾಸ್ ಓದ್ತಿರ್ತಕ್ಕಂಥ ನಮ್ಮ ಲಲಿತ್ ಸಾಹಿ ಈಗಿನ್ನೂ ಹದಿನೈದ ತರಗತಿ ಓದ್ತಾ ಇದ್ದಾರೆ ಅವರು ಒಂದು ಸಾಫ್ಟ್ವೇರನ್ನು ಡೆವಲಪ್ ಮಾಡಿದ್ದಾರೆ ಸ್ವಯಂ ಬೋಲ್ಟ್ ಅಂತೇಳಿ ಸ್ವಯಂ ಅಂದರೆ ಆಟೋಮೆಟಿಕ್ ಬೋಲ್ಟ್ ಅಂದರೆ ಲಾಕ್ ಅಂತ ಸ್ವಯಂ ಬೋಲ್ಟ್ ಅಂತೇಳಿ ಒಂದು ಸಾಫ್ಟ್ವೇರನ್ನು ಡೆವಲಪ್ ಮಾಡಿದ್ದಾರೆ ಅದರ ವಿಶೇಷತೆಯನ್ನು ನಂತರ ಅವರೇ ತಿಳಿಸ್ತಾರೆ ಏನು ಅದರ ವಿಚ ವಿಶೇಷತೆ ಏನು ಅದರ ಬಗ್ಗೆ ಮತ್ತು ಅವರು ಮಾತಾಡಬೇಕಂದ್ರೆ ಅವ್ರಿಗೂ ಸಹ ಕೆಲವೊಂದು ಲಿಮಿಟೇಷನ್ಸ್ ಇದೆ ಯಾಕಂದರೆ ಈ ಸಾಫ್ಟ್ವೇರು ಈಗಾಗಲೇ ಐ ಐ ಟಿ ಕಾನ್ಪುರ್ ಮತ್ತು ಐ ಐ ಎಮ್ ಬಿಗೆ ತಲುಪಿದೆ ಅಲ್ಲಿ ಮಾನ್ಯತೆಯನ್ನು ಪಡೆದಿದೆ ಫೈನಲ್ ರೌಂಡಲ್ಲಿದೆ ಮತ್ತು ಹಲವಾರು ಎಮ್ ಎನ್ ಸಿ ಕಂಪ್ನಿಗಳು ಮತ್ತು ಹಲವಾರು ಬ್ಯಾಂಕಿಂಗ್ಗಳು ಈ ಸಾಫ್ಟ್ವೇರ್ ಡೆವಲಪ್ಗೆ ನೂರಾರು ಕೋಟಿ ಬಂಡವಾಳನ ಹೂಡಿಕೆ ಮಾಡೋದು ಸಹ ಸಿದ್ಧರಿದ್ದಾರೆ ಹಾಗಾಗಿ ಅವ್ರು ಮಾತಾಡುವಾಗ ಅವ್ರಿಗೆ ಕೆಲವೊಂದು ಲಿಮಿಟೇಷನ್ಸ್ ಇರುತ್ತೆ ಕೆಲವೊಂದನ್ನು ರಿವೀಲ್ ಮಾಡಬಾರ್ದು ಅಂತೇಳಿ ಆಮೇಲೆ ಮುಖ್ಯವಾಗಿ ಈ ಸಾಫ್ಟ್ವೇರ್ ಸಾಫ್ಟ್ವೇರನ್ನು ಏನು ಡೆವಲಪ್ ಮಾಡಿದ್ದಾರೆ ಅದಕ್ಕೆ ಪೇಟೆಂಟ್ ರೈಟನ್ನು ಸಹ ಪಡೆದಿದ್ದಾರೆ ಹಾಗಾಗಿ ತುಂಬ ಖುಷಿ ಪಡುವಂಥ ವಿಚಾರ ಪೇಟೆಂಟ್ ರೈಟ್ ಅಂದರೆ ಇವ್ರ ಹತ್ರನೇ ಇರುತ್ತಾ ಎಂಟೈರ್ ಹಕ್ಕುಗಳು ಹಾಗಾಗಿ ತುಂಬ ಖುಷಿ ಪಡುವಂಥ ವಿಚಾರ ಮುಖ್ಯವಾಗಿ ನಾವಿದು ಮಾಡ್ತಾ ಇರೋದು ಪ್ರಚಾರಕ್ಕಲ್ಲ ಪ್ರೇರಣೆಗೆ ಯಾಕೆಂತಂದರೆ ಪ್ರೇರಣೆಯಾಗಿ ಇಟ್ಕೊಂಡು ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ಇವತ್ತು ಹಲವಾರು ಯುವ ಮಿತ್ರರಿಗೆ ನಾನು ಈ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ ಎಷ್ಟೋ ಕಷ್ಟದಲ್ಲಿ ಬೆಳೆದು ಬಂದಂಥವ್ರು ಅವರ ತಂದೆಯವರು ಇಲ್ಲಿದ್ದಾರೆ ಸುರೇಶ್ ಅವರು ಇವರು ಆ್ಯಕ್ಚುಲಿ ಮೂಲತಃ ಪತ್ರಕರ್ತರಾಗಿದ್ದರು ಆದರೆ ಈಗ ಸ್ವಲ್ಪ ನಾನೇನು ರೈತನಾಗಿ ಏನು ಜೀವನವನ್ನು ಮಾಡ್ತೀನಿ ಅಂತೇಳಿ ಆರಾಮಾಗಿ ರೈತ ಜೀವನವನ್ನು ನಡೆಸ್ತಾ ಇದ್ದಾರೆ ಹಾಗೆ ಅವರು ತಾಯಿಯವರು ಸಹ ಇದ್ದಾರೆ ಐಡಲನ್ನು ಅವ್ರಿಗೆ ನೀಡ್ತಾ ಇದ್ದೀವಿ ಯಾಕೆಂದರೆ ರತನ್ ಟಾಟಾ ಅವ್ರನ್ನ ರತನ್ ಟಾಟಾಜಿ ಅವರನ್ನ ಪ್ರೇರಣೆಯಾಗಿ ಪಡೆದು ಎಷ್ಟೋ ಜನ ಯುವಕರು ಯುವ ಮಿತ್ರರು ಉದ್ದಿಮೆಯಲ್ಲಿ ಬೆಳೀತಾ ಇದ್ದಾರೆ ಹಾಗಾಗಿ ಆ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಸೆ ನಾನು Government sector is facing a lot of problems due to the non-payments of the commercial vehicle road tax on time. There is no proper payment of the commercial vehicle road tax on time. Nearly 30 to 40% of the people are not paying the commercial vehicle road tax on time. And in Delhi, we can see that uh, there is a newly implemented odd and even rule where uh, still 10 lakh people are not following the odd and even rule on time. Um, there are around 30 lakh to 40 lakh vehicles in that 10 lakh people are not following that, that, that rule. And uh, in the banking sectors, there is a problem of the non payments of the uh, loans and EMIs on time, the vehicles' loans and EMIs. And also in the cargo sectors, the cargo uh, companies are facing a problem due to the uh, theft of the whole cargo truck, which is a huge loss for the company. So I wanted to address these kind of problems and came up with a software where we can allocate this device into the vehicle and stop all these. Uh, ಸೊ ಅವ್ರು ಒಟ್ಟಾರೆ ಸಾರಾಂಶವನ್ನು ಹೇಳಿದ್ದು ಬಹುಶಃ ನಿಮ್ಗೆಲ್ಲರಿಗೂ ಅರ್ಥ ಆಗಿದೆ ಇದರಿಂದ ಅನೇಕ ನಾವು ಆರ್ಥಿಕತೆಯನ್ನು ಕಳ್ಕೊತಾ ಇದ್ದೀವಿ ಎಷ್ಟೋ ಜನ ವೆಹಿಕಲ್ಸು ಆ ಟ್ಯಾಕ್ಸನ್ನು ಪೇ ಮಾಡ್ದಿರ ಗೌರ್ಮೆಂಟ್ಗೆ ಏನು ಸಂದಾಯ ಬೇಕಾಗಿತ್ತು ಆ ಟ್ಯಾಕ್ಸ್ಗನ್ನು ಪೇ ಮಾಡ್ದಿರ ಗಾಡಿಗಳು ಓಡಿಸ್ತಾ ಇದ್ದಂಥ ಸಂದರ್ಭದಲ್ಲಿ ರೆವಿನ್ಯೂ ಲಾಸ್ ಆಗ್ತಾ ಇದೆ ಹಾಗಾಗಿ ಅದನ್ನು ಮನಗೊಂಡು ಒಂದು ಶಕ್ತಿಯುತ ರಾಜ್ಯ ಅಥವಾ ಶಕ್ತಿಯುತ ರಾಷ್ಟ್ರವನ್ನಾಗಿ ಮಾಡಬೇಕು ಅಂತಂದರೆ ಈ ರೆವಿನ್ಯೂ ಭಾಳ ಇಂಪಾರ್ಟೆಂಟು ಸೊ ಅದನ್ನು ಮನದಲ್ಲಿಟ್ಕೊಂಡು ಅದರ ಜೊತೆಗೆ ವಾಹನ ಮಾಲೀಕರಿಗೆ ಖುಷಿ ಕೊಡುವಂಥ ವಿಚಾರ ಏನು ಅಂತಂದರೆ ವಾಹನವನ್ನು ಕಳ್ಕೊಂಡಾಗ ಅವರು ಎಲ್ಲಿ ಕಳೆದೋಗಿದೆ ಎನ್ನುವಂಥ ಕಡಿಲಿಕ್ಕೂ ಸಹ ಎಷ್ಟೋ ಜನ ಇವತ್ತು ವಾಹನ ಮಾಲೀಕರು ಪರದಾಡ್ತಾ ಇರ್ತಾರೆ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ಗಳು ಕೊಟ್ಟರೆ ನಿಮಗೆ ಸಮಸ್ಯೆ ಬಗೆಹಿರಲ್ಲ ಅದನ್ನೂ ಸಹ ಮನಗೊಂಡು ವಾಹನಗಳನ್ನು ಕದೀಲಿಕ್ಕೆ ಆಗದಿರೋ ಥೆಫ್ಟ್ ಆಗದೆ ಇರೋ ರೀತಿಯಲ್ಲಿ ತಡೀಲಿಕ್ಕೂ ಸಹ ಒಂದು ಮಾಡಿದ್ದಾರೆ ಹಾಗೆಯೇ ಬ್ಯಾಂಕಿಂಗ್ ಸೆಕ್ಟರಲ್ಲಿ ಯಾಕಂದರೆ ಇವತ್ತು ಬ್ಯಾಂಕಿಂಗ್ ಆರ್ಥಿಕತೆ ಬಹಳ ಸುಸ್ಥಿರವಾಗಿದ್ದರೇ ನಮ್ಮ ದೇಶದ ಆರ್ಥಿಕತೆ ಸುಸ್ಥಿರವಾಗಿರಲು ಸಾಧ್ಯ ಸೊ ಅದರ ಇ ಎಮ್ ಐನ ಟೈಮ್ ಟು ಟೈಮ್ ಪೇ ಮಾಡಲು ಯಾರು ಪೇ ಮಾಡೋಕ್ಕಾಗ್ತಾ ಇಲ್ಲ ಅದನ್ನು ಕ್ರಮ ಕೈಗೊಳ್ಳಲಿಕ್ಕೆ ಅದನ್ನು ಮನ ಮನಗೊಂಡು ನಾನು ಮಾಡಿದ್ದೀನಿ ಅಂತ ಹೇಳಿದ್ದಾರೆ ಸೊ ಅವರಿಗೆ ಈ ಸಂದರ್ಭದಲ್ಲಿ ನಾನು ವಿಶೇಷ ಧನ್ಯವಾದವನ್ನು ತಿಳಿಸ್ತಾ ಇನ್ನೂ ಉತ್ತಮ ಮಟ್ಟಕ್ಕೆ ಕೇಳಿ ನೆಕ್ಸ್ಟ್ ಬಹುಶಃ ನಮಗೆ ಇಂಟ್ರ್ಯೂಗೆ ಅಥವಾ ಈ ಥರ ಸನ್ಮಾನಕ್ಕೆ ಸಿಗ್ತಾರೋ ಇಲ್ಲೋ ಗೊತ್ತಿಲ್ಲ ನಮ್ಮ ಪುಣ್ಯ ಇವತ್ತು ಹಿಂಗೆ ಸಿಕ್ಕಿದ್ದಾರೆ ಉತ್ತಮ ಇದಕ್ಕೆ ಬೆಳಿಲಿ ಈಗ ಅವರ ತಂದೆ ಒಂದು ಎರಡು ಮಾತನ್ನು ಅಂತದ್ರಲ್ಲೂ ನ್ಯೂ ಮತ್ತು ದಿನಪತ್ರಿಕೆಗಳು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಅಬ್ಸರ್ವ್ ಮಾಡಿ ಇವತ್ತು ನಿಜಕ್ಕೂ ಸನ್ಮಾನಿಸ್ತಾ ಇರೋದು ಸಂಘ ಸಂಸ್ಥೆಗಳಿಗೆ ನಾನು ತುಂಬ ಅಭಾರಿಯಾಗಿದ್ದೀನಿ ಇದೇ ರೀತಿ ಯಾರೇ ಹೊಸ ಆವೇಶಗಳು ಕಂಡು ಅವರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ರೆ ಇನ್ನೂ ಅವರು ಹೆಚ್ಚಿನ ವಿಶ್ವಾಸದಲ್ಲಿ ಇನ್ನು ಬೇರೆ ಬೇರೆ ಆವಿಷ್ಕಾರಗಳನ್ನು ಕಂಡುಹಿಡಿತಾರೆ ನನಗೆ ತುಂಬಾ ಖುಷಿ ಆಗ್ತದೆ ನಿಜವಾಗ್ಲೂ ಭಾಳ ಸಂತೋಷದ ವಿಚಾರ ಆನೆಕಲ್ ತಾಲೂಕಲ್ಲಿ ಮುತ್ತಾನೂರು ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬ ಯುವ ಪ್ರತಿಭೆಯನ್ನು ಭಾಳ ಉತ್ತಮವಾದ ಸೇವೆಯನ್ನು ಇದ್ದಾನೆ ಆ ಸೇವೆ ಯಾವ ಮಟ್ಟಕ್ಕೆ ಬೆಳೀತದಂತಲೂ ನಾನು ಹೇಳಲಿಕ್ಕೆ ಬಯಸಲ್ಲ ಯಾಕಂತೇಳಿದ್ರೆ ನಮ್ಮ ಜೈ ಕರ್ನಾಟಕ ನಿಜವಾಗಲೂ ಭಾಳ ಸಂತೋಷ ಆಗ್ತದೆ ನಮ್ಮ ಜೈ ಕರ್ನಾಟಕ ಸಂಘದ ಎಲ್ಲ ಪದಾಧಿಕಾರಿಗಳು ನಮ್ಮ ಮುತ್ತಾನೂರು ಗ್ರಾಮಕ್ಕೆ ಬಂದು ಈ ಒಂದು ಯುವ ಪ್ರತಿಭೆಯನ್ನು ಗುರುತಿಸಿ ನಿಜವಾಗ್ಲೂ ನಮ್ಮ ಕಿರಣ್ ಕುಮಾರ್ ರೆಡ್ಡಿ ಅವರಿಗೆ ಮತ್ತು ನಮ್ಮ ನವೀನು ಎಲ್ಲ ಎಲ್ಲ ಅವರೆಲ್ಲ ಸ್ನೇಹಿತರಿಗೂ ನಾನು ಮುತ್ತನೂರು ಗ್ರಾಮ ಪಂಚಾಯಿತಿಯ ಪರವಾಗಿ ಅವರಿಗೆ ಅಭಿನಂದನೆಗಳು ಹೇಳ್ತೀನಿ ಇವತ್ತು ಬಾಬಾ ಸಾಹೇಬರು ಹೇಳ್ತಾಯಿದ್ರು ಇತಿಹಾಸವಲ್ಲದವ ಇತಿಹಾಸ ಸೃಷ್ಟಿಸಲಾರ ಅಂತ ಆ ದಿಕ್ಕಿನಲ್ಲಿ ಇವತ್ತು ನಮ್ಮ ಯುವ ಪ್ರತಿಭೆ ಇತಿಹಾಸವನ್ನು ಸೃಷ್ಟಿ ಮಾಡಕ್ಕೆ ಹೊರಟಿದ್ದಾನೆ ಇವತ್ತು ಬಹುಶಃ ಈ ಒಂದು ಏನು ಇಷ್ಟೊತ್ತು ಹೇಳಿದ್ರಲ್ಲ ನಮ್ಮ ಕಿರಣ್ ಕುಮಾರ್ ರೆಡ್ಡಿ ಅವರು ಆ ಒಂದು ಆರ್ಥಿಕ ಆರ್ಥಿಕತೆ ಏನು ಈ ಒಂದು ಬೆಳವಣಿಗೆಯಲ್ಲಿ ಒಬ್ಬ ಒಳ್ಳೆ ಟ್ಯಾಲೆಂಟಾಗಿ ಈ ಒಂದು ಯುವ ಪ್ರತಿಭೆ ಇಡೀ ದೇಶಕ್ಕೆ ಒಂದು ಮಾದರಿ ಇದ್ದಾನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಯಾಕಂತೇಳಿದ್ರೆ ಅನೇಕ ಜನಗಳಿರ್ತಾರೆ ವಿಶೇಷವಾಗಿ ನಮ್ಮ ನಮ್ಮ ಹತ್ರದಲ್ಲಿರ್ತಕ್ಕಂಥ ಒಂದು ಯುವ ಪ್ರತಿಭೆ ಯಾವ ಮಟ್ಟಕ್ಕೆ ಇವತ್ತು ಅವರು ಇದ್ದಾರೆ ಅಂದರೆ ನನಗೆ ಗೊತ್ತೇ ಇರಲಿಲ್ಲ ಇವತ್ತು ನನಗೆ ಭಾಳ ಹೆಮ್ಮೆ ಆಗುತ್ತೆ ಯಾಕಂತೇಳಿದ್ರೆ ಇದೊಂದು ಭಾಳ ದೊಡ್ಡ ದೊಡ್ಡ ವಿಚಾರಣೆ ಇದು ಇಂಥ ಒಂದು ಪ್ರತಿಭೆ ಎಲ್ಲ ಇಡೀ ಇವತ್ತು ಸಾಫ್ಟ್ವೇರ್ ಇರ್ಬೋದು ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಪ್ರತಿಭೆಯನ್ನು ಗುರುತು ಇದ್ದಾರೆ ನಮ್ಗೆ ಭಾಳ ಸಂತೋಷ ಆಗ್ತದೆ ನಮ್ಮ ಗ್ರಾಮದ ಹುಡುಗ ಚೆನ್ನಾಗಿ ಬೆಳೀತಾ ಇದ್ದಾನೆ ಇವತ್ತು ಎಸ್ ಎಲ್ ಸಿ ಹುಡುಗ ಇನ್ನು ಮಳಿಕೆ ಇದು ಯಾವ ಆಲದ ಮರವಾಗಿ ಬೆಳೀತದಂತ ನಾನು ಭಾವಿಸ್ತಾ ಇದ್ದೀನಿ ಇವತ್ತು ಅವರ ತಂದೆ ತಾಯಿಗೆ ನಿಜವಾಗ್ಲೂ ಭಾಳ ಸಂತೋಷದ ವಿಚಾರ ನಮ್ಮ ಮಗ ಈ ಮಟ್ಟದಲ್ಲಿ ಬೆಳೀತಾ ಇದಾರೆ ಅಂತ ಅನೇಕ ಸಂಘ ಸಂಸ್ಥೆಗಳು ಇಂಥವ್ರನ್ನ ಗುರುತಿಸಿ ಇವರು ನಿನ್ನ ಹೆಚ್ಚಿನ ರೀತಿಯಲ್ಲಿ ಬೆಳೆಸೋದಕ್ಕೆ ಇವತ್ತು ಅನೇಕ ಜನರು ಕಾಯ್ತಾ ಇದ್ದಾರೆ ಈ ಒಂದು ಪ್ರತಿಭೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ ಅಂತ ನಾನು ಅವ್ರಿಗೆ ಆಶಿಸ್ತೀನಿ ಅವರ ಒಂದು ಏನು ಇವತ್ತೇನು ಸಾಫ್ಟ್ವೇರ್ ಡೆವಲಪ್ಮೆಂಟ್ ನೀನು ಮಾಡ್ತಾ ಇದೆಯಾ ಇನ್ನು ಇದು ಒಳ್ಳೊಳ್ಳೆ ಎಲ್ಲ ಸಿ ಇ ಒಗಳು ದೊಡ್ಡ ದೊಡ್ಡ ಕಂಪ್ನಿಯವರು ಬಂದು ನಿನ್ನನ್ನು ಒಂದು ಸಜೆಷನ್ ಕೇಳೋ ಮಟ್ಟದಲ್ಲಿ ನೀನು ಬೆಳಿಲಿ ಅಂತ ಈ ಸಂದರ್ಭದಲ್ಲಿ ನಿನಗೆ ಸಂಪೂರ್ಣವಾಗಿ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಮತ್ತು ಅನೇಕ ಎಲ್ಲ ಸಂಘ ಸಂಸ್ಥೆಗಳ ವತಿಯಿಂದ ನಿನಗೆ ಶುಭವನ್ನು ಕೊಡ್ತಾಯಿದ್ದೀನಿ ನಾನೆಲ್ಲೋ ಒಂದು ನನಗೊಬ್ಬರು ಯಾರೋ ಒಬ್ಬರು ಹೀಗೆ ಫೇಸ್ಬುಕ್ಕಲ್ಲಿ ಒಂದು ಟ್ಯಾಗ್ ಮಾಡಿದರು ಈ ರೀತಿ ನಮ್ಮ ತಾಲೂಕಿನ ಹುಡುಗ ಅಂಥೇಳಿ ಇಮಿಡಿಯೇಟ್ ಅದರ ಬಗ್ಗೆ ವಿಶ್ಲೇಷಣೆ ಮಾಡಿದೆ ಅದ್ರ ಬಗ್ಗೆ ಓದಿದೆ ನಂತರ ತಿಳ್ಕೊಬೇಕು ಅಂಥೇಳಿ ನಾನು ನಮ್ಮ ಇದೇ ಪಂಚಾಯಿತಿಯ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರಾದಂಥ ನಮ್ಮ ಶ್ರೀನಿವಾಸ ರೆಡ್ಡಿ ಅವರಿಗೆ ಕರೆ ಮಾಡಿ ನಾನು ವಿಚಾರನ ತಿಳ್ಕೊಂಡೆ ನಂತರ ಅವರೇ ನಮ್ಮ ಸುರೇಶ್ ಅವರ ನಂಬರ್ ತೊಗೊಂಡೆ ನಂತರ ಅವರ ಹತ್ರ ಮಾತಾಡಿದೆ ಸೊ ಇವತ್ತು ನಿಜವಾಗ್ಲೂ ಹೆಮ್ಮೆ ಪಡುವಂಥ ವಿಚಾರ ಯಾಕಂದರೆ ಒಂದು ತಾಲ್ ನಮ್ಮ ತಾಲೂಕಲ್ಲಿ ನಮಗೆ ಪಲವೊಂದು ವಿಚಾರಗಳು ಗೊತ್ತಿರಲಿಲ್ಲ ಆದರೆ ಅದನ್ನು ಗೊತ್ತಾದ ತಕ್ಷಣ ನಾವು ಇನ್ನಷ್ಟು ಜನಕ್ಕೆ ತಲುಪುವಂಥ ಕಾರ್ಯವನ್ನು ಮಾಡಬೇಕು ಇವತ್ತು ನಮ್ಮ ಈ ಯುವ ವಿದ್ಯಾರ್ಥಿ ಲಲಿತ್ ಸಾಯಿ ಮಾಡಿರೋದು ಸಾಧನೆ ಸಣ್ಣ ಸಾಧನೆ ಏನಲ್ಲ ಕಿರಿಯ ವಯಸ್ಸಿನಲ್ಲಿ ಮಹಾನ್ ಸಾಧನೆಯನ್ನು ಮಾಡೋಕ್ಕೆ ಹೊರಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು ಐ ಐ ಟಿ ಕಾನ್ಪುರ್ ಐ ಐ ಎಮ್ ಬಿ ಅನ್ನೋ ಒಂದು ಸಂಸ್ಥೆಗಳಿಗೆ ಇವರು ಮಾಡಿರುವಂಥ ಸಾಫ್ಟ್ವೇರ್ ಅಲ್ಲಿ ತನಕ ತಲುಪಿದೆ ಅಂತಂದರೆ ನಮ್ಮ ಗ್ರಾಮ ಅಲ್ಲಿವರೆಗೂ ತಲುಪಿದೆ ಅಂತ ಅರ್ಥ ಸೊ ಮುತ್ತಾನಲ್ಲೂರು ಊರಿನ ಹೆಸರು ಇಡೀ ನಮ್ಮ ಆಗಲಿ ಬಾಂಬೆ ಆಗಲಿ ಇಲ್ಲಿ ತನಕ ರೀಚ್ ಆಗಿದೆ ಅಂತಂದರೆ ಅದು ನಮ್ಮ ಸಾಯಿಯ ಕೃಷಿಯಿಂದ ಹೂವಿನ ಜೊತೆ ನಾರು ಸರ್ಗ ಸೇರಿ ಹೇಗೆ ಸೇರುತ್ತೋ ಆ ರೀತಿ ಆತನ ಸಾಧನೆ ಜೊತೆಗೆ ನಮ್ಮ ಆನೇಕಲ್ ತಾಲೂಕು ಹೆಸರನ್ನು ಇವತ್ತು ಅಲ್ಲಿ ಪ್ರತಿಬಿಂಬಿಸ್ತಾ ಇದ್ದಾರೆ ಹಾಗಾಗಿ ತುಂಬ ನಿಜವಾಗ್ಲೂ ತುಂಬ ಹೆಮ್ಮೆ ಪಡುವಂಥ ವಿಚಾರ ಇದು ನಾನು ನಾನಾಗಲೇ ನಿಮಗೆ ಫೇಸ್ಬುಕ್ ಲೈವಲ್ಲಿ ಹೇಳಿದೆ ಇದು ಪ್ರಚಾರಕ್ಕಲ್ಲ ಪ್ರೇರಣೆಗೆ ಅಂತ ಪ್ರೇರಣೆ ಅಂತಂದರೆ ಇವತ್ತು ಲಲಿತ್ಸ ಈ ಸಾಧನೆ ಮಾಡಿರುವಂಥ ಸಾಧನೆಯನ್ನು ಇನ್ನಷ್ಟು ಜನ ಈಗೇನು ಯಂಗ್ ಜನರೇಷನ್ ಹಿರಿಯರ ಯುವ ಮಿತ್ರರು ಓದೋರು ಅದನ್ನು ಸ್ವಲ್ಪ ಪ್ರೇರಣೆಯಾಗಿ ಪಡೆದು ಮುಂದಿನ ದಿನಗಳಲ್ಲಿ ನೀವು ಸಹ ಏನಾದರೂ ಒಂದು ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಒಂದು ಬುನಾದಿಯನ್ನು ಹಾಕ್ಕೊಟ್ಟಿದ್ದಾರೆ ಯಾಕಂದರೆ ಅವರ ತಂದೆ ಸುರೇಶ್ ಅವರು ಅವರೇನು ದೊಡ್ಡ ಏನಲ್ಲ ಅವರು ಸಹ ಜೀರೋಯಿಂದ ಬಂದವರು ಆದರೆ ಅವ್ರಿಗೂ ಸ್ವಲ್ಪ ಒಂದು ಅಪಾರ ಜ್ಞಾನವನ್ನು ಉಳ್ಳವರು ಅವರು ಮೂಲತಃ ಪತ್ರಕರ್ತರಾಗಿದ್ದರು ನಂತರ ನಾನು ರೈತನಾಗೆ ನನಗೆ ಖುಷಿ ಕೊಡುತ್ತೆ ಅಂತ ಹೇಳಿಬಿಟ್ಟು ರೈತ ಇದನ್ನು ಆಯ್ಕೆ ಮಾಡಿಕೊಂಡ್ರು ಒಂದು ಏಳೆಂಟು ವರ್ಷದಿಂದ ಸ್ವಲ್ಪ ರೈತನಾಗೆ ಉಳಿದಿದ್ದಾರೆ ಆದರೂ ಸಹ ಮಗನಿಗೆ ಯಾವುದೇ ರೀತಿಯಲ್ಲಿ ಹಿನ್ನಡೆ ಇಲ್ಲದೆ ಎಲ್ಲದರಲ್ಲೂ ಪ್ರೋತ್ಸಾಹ ಮಾಡಿದ್ದಾರೆ ಹಾಗಾಗಿ ಈ ಸಂದರ್ಭದಲ್ಲಿ ನಿಜವಾಗಲೂ ತುಂಬಾ ಸಂತೋಷ ಆಗುತ್ತೆ ನಮ್ಮ ಲಲಿತ್ ಸಾಹಿ ಒಂದು ಉತ್ತಮ ಮಟ್ಟಕ್ಕೆ ಬೆಳಿಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ ಇವತ್ತು ನನ್ನ ಮಗ ಒಂದು ಸಾಫ್ಟ್ವೇರ್ ಅಭಿವೃದ್ಧಿ ಪಡಿಸಿರೋದು ಕೇಳಿ ನನಗೆ ತುಂಬ ಆಯಿತು ಸಾಫ್ಟ್ವೇರ್ ಅಭಿವೃದ್ಧಿ ಪಡಿಸಿದಾಗ ಅವನು ತುಂಬ ಅಡೆತಡೆಗಳನ್ನೆಲ್ಲ ಅನುಭವಿಸ್ತಾ ಸ್ಟಾರ್ಟಿಂಗ್ ಒಂದು ನಾಲ್ಕೈದು ಸಾರಿ ಆ ಸಾಫ್ಟ್ವೇರು ಸಕ್ಸಸ್ ಆಗಲಿಲ್ಲ ಆ ಟೈಮಲ್ಲಿ ಅವನ ಮುಖ ನೋಡಿದಾಗ ನನಗೂ ಬೇಜಾರಾಗೋದು ನಂತರ ಅದನ್ನು ಡೆವಲಪ್ ರಾತ್ರಿ ಹನ್ನೆರಡು ಗಂಟೆ ಆಗಲಿ ಕೆಲವು ಕೋಡಾರ್ಗಳ ಪ್ರಕಮ್ಯುನಿಕೇಷನ್ ಇಟ್ಕೊಂಡು ಅದನ್ನು ಎಲ್ಲಿ ಫೇಲ್ಯೂರ್ ಆಗಿದೆ ಅಲ್ಲೆಲ್ಲ ಸರಿಪಡಿಸ್ಕೊಂಡು ಇವತ್ತು ಸಕ್ಸಸ್ ಆಗಿದೆ ಮತ್ತು ಟ್ರಯಲ್ಲು ಆಗಿದೆ ಮತ್ತು ಹಲವಾರು ಕಂಪ್ನಿಗಳು ಈಗಾಗಲೇ ಮೆಸೇಜು ಮೇಲ್ಸ್ ಎಲ್ಲ ಮಾಡಿದ್ದಾರೆ ಮತ್ತು ಕೆಲವು ಬ್ಯಾಂಕಿಂಗ್ ಸೆಕ್ಟ್ರುಗಳು ಸುಮಾರು ಸಿ ಇಒಗಳ ಜೊತೆ ಎಲ್ಲ ಮೀಟಿಂಗ್ ಕಂಪ್ಲೀಟ್ ಆಗಿದೆ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ನಮಗಿಂತ ಇಂಥ ಒಂದು ಡಿವೈಸ್ ಬೇಕಿತ್ತು ನಮ್ಮ ಸಾಫ್ಟ್ವೇರು ನಾವು ಇದರಿಂದ ತುಂಬ ಸಫರ್ ಪಟ್ಟಿದ್ದೀವಿ ಕೆಲವು ಇ ಎಮ್ ಐಗಳನ್ನ ರಿಕವರಿ ಮಾಡಲಿಕ್ಕೆ ಅದಕ್ಕೆಲ್ಲ ನಮ್ಗೆ ತುಂಬ ಅನುಕೂಲ ಆಗುತ್ತೆ ನಮ್ಗೆ ತುಂಬ ಆಯಿತು ನಮಗೆ ಬೇಕೇ ಬೇಕು ಇದನ್ನು ಅಂತೇಳಿ ಹಲ್ವಾರ್ ಬ್ಯಾಂಕಿಂಗ್ ಸೆಕ್ಟ್ರ್ ಮತ್ತು ಕಂಪ್ನಿಗಳೆಲ್ಲ ಮುಂದೆ ಬಂದಿದ್ದಾರೆ ಈಗ ಯಾವ್ದಾದ್ರು ಈ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರಗಳಾಗಲಿ ಅನುಮತಿಗಳು ಕೊಟ್ಟ ತಕ್ಷಣ ಇದು ಚಾಲ್ ಚಾಲ್ತಿಗೆ ಬರುತ್ತೆ ಬಟ್ ನನಗೆ ಈ ಥರ ಹೊಸ ಆವಿಷ್ಕಾರಗಳನ್ನ ಕಂಡು ಹಿಡಿದು ಮತ್ತು ಜೈ ಕರ್ನಾಟಕ ಸಂಘ ಸಂಸ್ಥೆಯವರಾಗಲಿ ಇವರೆಲ್ಲ ನಿಜಕ್ಕೂ ಪ್ರೋತ್ಸಾಹ ಕೊಡ್ತಾ ಇರೋದು ನೋಡಿದ್ರೆ ತುಂಬ ಖುಷಿ ಇದೆ ಇದೇ ರೀತಿ ಎಲ್ಲರಿಗೂ ಆ ಪ್ರೋತ್ಸಾಹ ಸಿಗುತ್ತೆ ಅಂತ ಭಾವಿಸಿದ್ದೀನಿ ಒಂದು ಮುತ್ತಂಗ ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿ ಮಠದಲ್ಲಿ ಇವತ್ತು ಭಾಳ ಒಂದು ನಮಗೆ ಖುಷಿ ಆಗ್ತಾಯಿದೆ ನಾವು ಗ್ರಾಮ ಪಂಚಾಯತಿಯಲ್ಲೂ ಕೂಡ ನಿನ್ನೆ ಒಂದು ಕಾರ್ಯಕ್ರಮ ಆದಾಗ ಇದನ್ನು ಒಂದು ಒಂದು ವೇದಿಕೆಯಲ್ಲಿ ಇದನ್ನು ಹೇಳಿದೆ ಈ ಥರ ಲಲಿತ್ ಅವರು ಈ ಥರ ಒಂದು ಸಾಫ್ಟ್ವೇರನ್ನು ಕಂಡಿರ್ದಿದ್ದಾರೆ ಈ ಥರ ಇಡೀ ಅವರು ರಾಜ್ಯಕ್ಕೆಲ್ಲ ಈ ಅದು ಇಡೀ ಇವತ್ತು ವರ್ಲ್ಡ್ಗೆ ಅದು ಹೋಗಬೇಕು ಒಂದು ಈ ಸಾಫ್ಟ್ವೇರ್ ಹೋಗಬೇಕು ಇವರಿಗೆ ಒಂದು ಒಂದು ಸ್ಫೂರ್ತಿ ಆಗಬೇಕು ಮತ್ತು ನಮ್ಮ ಸುರೇಶ್ ಸರ್ ನಮಗೆ ಪ್ರತಿಯೊಂದು ಕೂಡ ನಮಗೆ ಅಪ್ಡೇಟ್ ಮಾಡ್ತಾಯಿದ್ರು ಏನು ಧರ್ಮಸ್ಥಳದಲ್ಲಿ ಎಗ್ಡೆ ಸಾಹೇಬರು ಕೂಡ ಇವ್ರನ್ನ ಕರೆದು ಅವರಿಗೆ ನಮ್ಮ ನಿಮಗೆ ಏನು ನೀವು ಸಾಫ್ಟ್ವೇರನ್ನು ಕಂಡಿದ್ದರೆ ನಮಗದು ಅವಶ್ಯಕತೆ ಇದೆ ತುಂಬ ಬೇಕಾಗಿದೆ ನೀವು ಬ ಬರಬೇಕಂದೇಳಿ ಅವ್ರಿಗೂ ಕೂಡ ಒಂದು ಆವನ ಪತ್ರಿಕೆಯನ್ನು ಕೊಟ್ಟಿದ್ದಾರೆ ಮತ್ತು ಸುಮಾರು ಕಂಪ್ನಿಗಳು ಇವತ್ತು ಬಾಂಬೆಯವರು ಕೂಡ ಇವತ್ತು ಒಂದು ಕಂಪ್ನಿಗಳು ಇವರು ಇವರನ್ನು ಆಹ್ವಾನ ಮಾಡಿದ್ದಾರೆ ಈ ಸಾಫ್ಟ್ವೇರು ನಮಗೆ ತುಂಬ ಬೇಕಾಗಿದೆ ಅಂತೇಳಿ ಯಾಕಂದರೆ ಇದು ಅಧಿಕಾರ ವರ್ಗಕ್ಕೆ ತುಂಬ ಅವಶ್ಯಕತೆ ಇದೆ ಈ ಸಾಫ್ಟ್ವೇರ್ ಈಗ ಸಾರು ಸುರೇಶ್ ಸರ್ ಹೇಳ್ದಂಗೆ ಏನು ಇ ಎಮ್ ಐ ಆಗ್ಬೋದು ಇನ್ಶೂರೆನ್ಸ್ ಆಗ್ಬೋದು ಆ ಇದಕ್ಕೆ ಭಾಳ ಒಂದು ಪ್ರಮುಖವಾಗಿ ಭಾಳ ಒಂದು ಇದು ಈ ಸಾಫ್ಟ್ವೇರ್ ಬೇಕಾಗುತ್ತೆ ಆ ಇದರಲ್ಲಿ ಈ ಒಂದು ಪ್ರತಿಭೆಯನ್ನು ಗುರಿಸಿ ಏನಾದರೂ ಒಂದು ರಕ್ಷಣೆ ವೇದಿಕೆಯಿಂದ ಜೈ ಕರ್ನಾಟಕ ವೇದಿಕೆಯಿಂದ ಇವತ್ತು ನಮ್ಮ ಕಿರಣ್ ಸರ್ ಅವರು ಮತ್ತು ನವೀನ್ ಸರ್ ಅವರು ಏನು ತಂಡದವರು ಏನಿದ್ದಾರೆ ಇವತ್ತು ಮುತ್ತಾನ ಗ್ರಾಮಕ್ಕೆ ಬಂದು ನಮ್ಮ ಶ್ರೀನಿವಾಸ ರೆಡ್ಡಿ ಅವರಿಗೆ ಫೋನ್ ಮಾಡಿ ನಮ್ಮನ್ನು ಕರೆಸಿ ಇಲ್ಲಿವರೆಗೂ ಬಂದು ಅವರಿಗೆ ಒಂದು ಸನ್ಮಾನ ಮಾಡಿ ಮತ್ತು ತಂದೆ ತಾಯಿ ಮತ್ತು ಲಲಿತ್ ಸಾಯಿಗೆ ಒಂದು ಸನ್ಮಾನ ಮಾಡಿ ಇವತ್ತು ಈ ಸಾಫ್ಟ್ವೇರ್ ಬಗ್ಗೆ ಭಾಳ ಒಂದು ತಿಳಿಸಿದ್ದಾರೆ ಅದೇ ರೀತಿಯಲ್ಲಿ ನಮ್ಮ ರತನ್ ಟಾಟಲ ಅವರು ಒಂದು ಪ್ರತಿಭೆಯನ್ನು ಕೊಟ್ಟಿದ್ದಾರೆ ಆ ಕೊಟ್ಟಿರೋದು ಆ ಮಟ್ಟಕ್ಕೆ ರತನ್ ಟಾಟ್ ಅವರು ಆ ಮಟ್ಟಕ್ಕೆ ಹೋಗಬೇಕು ನೀವು ಗುರ್ಸ್ಕೊಬೇಕು ಅನ್ನೋ ರೀತಿಯಲ್ಲಿ ನಮ್ಮ ಕಿರಣ್ ಅವರು ಕೊಟ್ಟಿರೋದ್ರಿಂದ ಅವರಿಗೆ ನಾವು ಮುತ್ತಾನ್ ಗ್ರಾಮ ಬಂದು ಅವರಿಗೆ ಸನ್ಮಾನ ಮಾಡಿ ಅಭಿನಂದನೆಗಳು ಮಾಡಿದ್ರಿಂದ ನಮಗೆ ಅವರಿಗೆ ಕಿರಣ್ ಸಾರು ಮತ್ತು ಅವ್ರ ತಣದವರಿಗೆ ಅಭಿನಂದನೆಗಳು ಹೇಳ್ತೇವೆ ಅದೇ ರೀತಿಯಲ್ಲಿ ನಾವು ಮುತ್ತಾನ ಗ್ರಾಮ್ ಪಂಚಾಯತಿ ಮಠದಲ್ಲೂ ಕೂಡ ಈ ಒಂದು ಲಲಿತ್ ಸಾಯಿನ ಮನೆ ಲಾಸ್ಟ್ ಟೈಮ್ ಒಂದು ಮೀಟಿಂಗ್ ಇದ್ದಾಗ ಆ ಮೀಟಿಂಗಲ್ಲಿ ಕೂಡ ಪ್ರಸ್ತಾಪ ಮಾಡಿ ಮಾಡಿದ್ದೀವಿ ಮತ್ತು ಇದನ್ನು ನಮ್ಮ ಮುತ್ತ ಹಳ್ಳಿಯಿಂದ ಇವತ್ತು ಡೆಲ್ಲಿವರೆಗೂ ಹೋಗ್ಬೇಕು ಈ ಲಲಿತ್ ಸಾಯಿ ಆ ಒಂದು ಈ ಒಂದು ಏನು ಸಾಫ್ಟ್ವೇರನ್ನು ಎಲ್ಲ ಸ ಸಂಸ್ಥೆಗಳಿಗೆ ಮತ್ತು ಎಲ್ಲ ಕಂಪ್ನಿಗಳಿಗೆ ಇದನ್ನು ಈ ಲಲಿತ್ ಸಾಯಿ ಹೋಗಬೇಕು ಗುಡ್ಸ್ಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಹೇಳಿದೆ ದ ಮೇನ್ ರೀಸನ್ ಐ ವಾಂಟೆಡ್ ಟು ಸ್ಟಾರ್ಟ್ ದಿಸ್ ಪ್ರಾಜೆಕ್ಟ್ ಇಸ್ ಬಿಕಾಸ್ ಐ ಸಾ ದಿ ಆರ್ಟಿಕಲ್ಸ್ ದ ನ್ಯೂಸ್ ಆ್ಯಂಡ್ ಆಲ್ ರಿಗಾರ್ಡಿಂಗ್ ದ ಪ್ರಾಬ್ಲಮ್ ಫೇಸ್ಡ್ ಬೈ ದ ಇಂಡಿಯನ್ ಗೌರ್ಮೆಂಟ್ ಆ್ಯಂಡ್ ದ ಇಂಡಿಯನ್ ಸೊಸೈಟಿ ಸೊ ಐ ಕೇಮ್ ಅಪ್ ವಿತ್ ಅ ಸಾಫ್ಟ್ವೇರ್ ವಿಲ್ It, where it is a solution for many uh, institutions like for the government, um, especially for collecting the commercial vehicle road tax on time. Nearly 30 to 40 percent of the commercial vehicle road tax is not being collected on time. So this corrects this problem. And in Delhi, there is a newly implemented uh, rule, the odd and even rule, where still 10 lakh people are not following this rule. So this this uh, project is a solution for that, um, like for the odd and even rule, where the people are not following the financial institutions can uh, solve the problem of the non-payments of the uh, loans and emis and the cargo companies which is facing a huge trouble due to the loss of the whole cargo truck. this also redefines the um, solution for these kind of problems. and my project has been selected at imb uh, Prayas. it's a U2DME competition. i've also cleared two rounds there. and uh, the final round is held on feb 2nd. Uh, 2025 and it kanpur have cleared two rounds over there and still the final um, reads are not uh, yet uh, released i am waiting for those reads, and i have pra participated in many other competitions and um, i really want to win this uh, youth Udyami title uh, which is um, made by the imb Prayas students who all are supported for me uh, many my especially my parents have supported me uh, a lot for this project uh, the, the financial ಸರ್ಕಮ್ಸ್ಟ್ಯಾನ್ಸಸ್ ಆರ್ ಎನಿ ಅದರ್ ಕೈಂಡ್ ಆಫ್ ಪ್ರಾಬ್ಲಮ್ಸ್ ಮೈ ಪೇರೆಂಟ್ಸ್ ಹ್ಯಾವ್ ಸಪೋರ್ಟೆಡ್ ಮಿ ಅ ಲಾಟ್ ಆ್ಯಂಡ್ ಆಲ್ಸೋ ಐ ವುಡ್ ಲೈಕ್ ಟು ಥ್ಯಾಂಕ್ ಮೈ ಟೀಚರ್ಸ್ ಇನ್ ದ ಸ್ಕೂಲ್ ದೇ ಹ್ಯಾವ್ ಆಲ್ಸೋ ಸಪೋರ್ಟೆಡ್ ಮೀ ವ್ಯಾಥೆ ಹ್ಯಾಡ್ ಪ್ರೊವೈಡೆಡ್ ದ ಲಿಂಕ್ಸ್ ಟು ಸಬ್ಮಿಟ್ ಮೈ ಪ್ರಾಜೆಕ್ಟ್ ಫಾರ್ ಐ ಎಮ್ ಬಿ ಕಾಂಪಿಟಿಷನ್ ಆ್ಯಂಡ್ ಆಲ್ಸೋ ದಿ ಐ ಟಿ ಕಾಂಪ ಪ್ರಾಜೆಕ್ಟ್ ಆಲ್ ದ ಬೆಸ್ಟ್ಕಲ್ ತಾಲೂಕು ಮುತ್ತಲೂರು ಗ್ರಾಮದ ಲಲಿತ್ ಸೈ ಅವರು ಒಂದು ಸಾಫ್ಟ್ವೇರನ್ನು ಕಂಡು ಹಿಡಿದು ಇವತ್ತು ಬಾಂಬೆ ಡೆಲ್ಲಿ ಈ ನಮ್ಮ ಇಂಡಿಯಾ ಲೆವೆಲ್ಗೆಲ್ಲ ಮುಟ್ಟವಾಗಿ ಮಾಡಿದ್ದಾರೆ ಅವರು ಇನ್ನೂ ಉತ್ತಮ ಮಟ್ಟಕ್ಕೆ ಬೆಳೆದು ನಮ್ಮ ನಮ್ಮ ಮುತ್ತಲ ಗ್ರಾಮ ಮತ್ತು ಆನೆಕಾಲ ತಾಲೂಕು ಇಡೀ ಕರ್ನಾಟಕ ದೇಶನ ಅತಿ ಉತ್ತಮ ಉನ್ನತಕ್ಕೆ ತರಲಿ ಅವರು ಕೂಡ ಉನ್ನತ ಮಟ್ಟದಲ್ಲಿ ಬೆಳಿಲಿ ಅಂತ ಹೇಳ್ತಾ ಅವರಿಗೆ ಒಂದು ಶುಭಾಶಯವನ್ನು ತಿಳಿಸ್ತಾ ಇದ್ವಿ ಖಲೀಪ್ ಸಾಯಿ ಏನಿದ್ದಾರೆ ಇವತ್ತು ಸಾಫ್ಟ್ವೇರ್ ಒಂದು ಇದನ್ನ ಕಂಡು ಬಿಟ್ಟು ತುಂಬಾ ಒಳ್ಳೆ ಇದನ್ನ ತಂದಿದ್ದಾರೆ ಇದು ಇದೇ ತರ ಎಲ್ಲಾ ಕಡೆನೂ ಹರಡಬೇಕು ಅಂತ ಹೇಳ್ಬಿಟ್ಟು ನಾವು ಕೋರ್ಕೊತಾ ಇದ್ದೀವಿ ಇದನ್ನು ನಮ್ಮ ಇಂಡಿಯಾಗೆ ಪರಿಚಯ ಕಟ್ಟೋಕ್ಕೆ ನಮ್ಮ ನಮ್ಮ ಆನೇಕಲ್ ತಾಲೂಕಲ್ಲಿ ಪ್ರತಿಭಾವಂತೆ ವಿದ್ಯಾರ್ಥಿ ಇದ್ದಾರೆ ಅಂತ ನಮ್ಗೆ ತುಂಬ ಹೆಮ್ಮೆ ಆಗ್ತಾ ಇದೆ ಆಲ್ ದಿ ವೆಸ್ಟ್ ಲಲಿಕ್ ಸಾಯಿ